ಮಂಡ್ಯ ಜಿಲ್ಲೆಯ ಇಕ್ಷುಬೀಡಿನ ಶ್ರೀರಂಗಪಟ್ಟಣ ಒಂದು ಸುಂದರ ದ್ವೀಪ. ಈ ದ್ವೀಪದಲ್ಲಿ ಜೈನಾಗಮದ ರೀತಿಯಲ್ಲಿ ಈ ಬಸದಿ ನಿರ್ಮಾಣ ಆಗಿದೆ. ಈ ಬಸದಿ ಮೂಲತಃ ಸಂಗ್ರಹಿತ ಜಿನಬಿಂಬದ ಬಸದಿ ಎಂಬುದಾಗಿ ಇತಿಹಾಸದ ಪುಟಗಳಿಂದ ನಾವು ತಿಳ್ಕೊಳ್ಬೋದು. ನೋಡಿ, ನೀವು ಎದುರುಗಡೆ ನೋಡ್ತಾ ಇರ್ತಕ್ಕಂಥ ವೃಷಭ ತೀರ್ಥಂಕರರು, ಗೋಮುಖ ಯಕ್ಷ ಚಕ್ರೇಶ್ವರಿ ದೇವಿ ಅವರು, ಅದು ವಿಜಯನಗರದ ಕಾಲದಲ್ಲಿ ಕೆತ್ತಿರ್ತಕ್ಕಂಥದ್ದು ಮತ್ತು ಇಲ್ಲಿ ಸ್ಥಾಪನೆಯಾಗಿದ್ದು ಅಂತಕ್ಕಂಥ ಉಲ್ಲೇಖ ಇದೆ. ಮತ್ತು ಧರಣೇಂದ್ರ ಯಕ್ಷ ಪದ್ಮಾ ಧರಣೇಂದ್ರ ಯಕ್ಷ ಆ ಮಂಗಳವಾರ ಇಲ್ಲಿ ವಿಶೇಷ ರಾಹುಕೇತುಗಳ ಪೂಜೆಯನ್ನ ಪ್ರತಿಷ್ಠಾಚಾರ್ಯ ಎಸ್ ಎಂ ಸನ್ಮತಿ ಕುಮಾರ್ ಅವರು ನೆರವೇರಿಸಿಕೊಡ್ತಾರೆ. ಮಾತೆ ಪದ್ಮಾವತಿ ದೇವಿ ಇಡೀ ಭರತಖಂಡದಲ್ಲಿ ಇಷ್ಟೊಂದು ಎತ್ತರ ಇರ್ತಕ್ಕಂತಹ ಆ ಧರಣೇಂದ್ರ ಯಕ್ಷ ಪದ್ಮಾವತಿ ದೇವಿ ಮೂರ್ತಿಯನ್ನು ನೋಡ್ತಕ್ಕಂಥದ್ದು ದುರ್ಲಭ. ಈ ಒಂದು ಪ್ರಸಿದ್ಧ ಆ ಸುಂದರ ದ್ವೀಪದಲ್ಲಿ ಇಲ್ಲಿ ಮಾಡ್ತಕ್ಕಂಥ ಯಾವುದೇ ಯಜ್ಞ ಯಾಗಗಳು ಮತ್ತು ಪೂಜಾ ವಿಧಿವಿಧಾನಗಳೆಲ್ಲವೂ ಕೂಡ ಆ ಶ್ರಾವಕರಿಗೆ ಒಂದು ಚೈತನ್ಯವನ್ನು ತರ್ತದೆ. ಅವರೆಲ್ಲರನ್ನು ಕೂಡ ಪುಣ್ಯಶ್ರೀಯನ್ನಾಗಿ ಮಾಡ್ತಾ ಇದೆ. ಅತಿ ಪುಣ್ಯಶ್ರೀಗಳಿಗೆ ಮಾತ್ರ ಈ ದ್ವೀಪದ ದರ್ಶನವಾಗ್ತದೆ. ಈ ದ್ವೀಪದ ಈ ಅಪೂರ್ವ ಸಂಗ್ರಹಿತ ಜಿನಬಿಂಬದ ಬಸದಿ ಅದು ಇತಿಹಾಸದ ಪುಟಗಳನ್ನು ತೆರೆದುಕೊಳ್ತಾ ನಮ್ಮ ಇತಿಹಾಸದ ಹಿಂದಿನ ಭವದ ಮುಂದಿನ ಭವದ ಪುಣ್ಯ ಮತ್ತು ಪಾಪಕರ್ಮಗಳೆಲ್ಲವನ್ನು ಕೂಡ ಇದು ಆ ಒಂದು ಲೆಕ್ಕ ಲೆಕ್ಕವನ್ನು ಕೊಡ್ತಾ ಇರ್ತಕ್ಕಂಥ ಪ್ರಖ್ಯಾತವಾದಂಥ ದೇವಾಲಯ ಇದಾಗಿದೆ. ಧರಣೇಂದ್ರೇಕ್ಷ ಪದ್ಮಾವತಿ ದೇವಿಯ ಒಂದು ತಪ ಕ್ಷೇತ್ರವಾಗಿರ್ತಕ್ಕಂಥ ಈ ಕ್ಷೇತ್ರ ಭಕ್ತಾದಿಗಳ ಭಕ್ತಾದಿಗಳಿಗೆ ಇದು ಮುದವನ್ನು ನೀಡ್ತಾ ಇದೆ. ಭಕ್ತಾದಿಗಳಿಗೆ ಅವರು ಹೇಳ್ತಕ್ಕಂಥ ಕೋರಿಕೆಗಳನ್ನ ಈಡೇರಿಸ್ತಕ್ಕಂಥ ಶಕ್ತಿ ಇದೆ. ಅತ್ಯಂತ ಪಾಸಿಟಿವ್ ವೈಬ್ರೇಷನ್ ಇರ್ತಕ್ಕಂಥ ಈ ಬಸದಿ ಈ ಈ ಒಂದು ಸಂಗ್ರಹಿತ ಶ್ರೀರಂಗಪಟ್ಟಣದ ಆದಿನಾಥ ತೀರ್ಥಂಕರರ ಬಸದಿ ಎಂಬುದಾಗಿ ನಾವು ಉದ್ಘೋಷ ಮಾಡಬಹುದು. ಅತ್ಯಂತ ಇಪ್ಪತ್ನಾಲ್ಕು ತೀರ್ಥಂಕರರು. ನಾವು ಮೈಸೂರಿಗೆ ಹೋಗ್ತಕ್ಕಂಥ ಸಮಯದಲ್ಲಿ ಕಳಸ್ತವಾಡಿ ಅಂತ ಕರಿತೀವಿ. ಆ ಕಳಸ್ತವಾಡಿಯಲ್ಲಿ ಆ ಇಪ್ಪತ್ನಾಲ್ಕು ತೀರ್ಥಂಕರರು ಇದ್ದ ಬಗ್ಗೆ ಉಲ್ಲೇಖ. ಅಲ್ಲಿಯ ಗ್ರಾಮ ಏನಾಯಿತು, ನಾಶವಾದ ಮೇಲೆ ಇಲ್ಲಿ ತಂದು ಸಂಗ್ರಹಿಸಿ ಟಿಪ್ಪುವಿನ ಕಾಲದಲ್ಲೂ ಕೂಡ ಯಾವುದೇ ದೋಷಕ್ಕೆ ಒಳಗಾಗದೆ ಕಟ್ಟಿಗೆಗಳಿಂದ ಈ ಮಂದಿರವನ್ನು ಮುಚ್ಚಿತ್ತು ಎಂಬುದಾಗಿ ಕೂಡ ಉಲ್ಲೇಖಗಳಿದ್ದಾವೆ. ಮತ್ತು ಇದೊಂದು ಶಾಸನವೂ ಕೂಡ ಆ ಇರ್ತ ಶಾಸನವೂ ಕೂಡ ಇಲ್ಲಿ ಕೆಲವೊಂದು ಮಂಟಪ ಒಂದು ಇದರಲ್ಲಿ ಕೆತ್ತಿರ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಧರ್ಮಕ್ಕಾಗಿ ನೀವೆಲ್ಲವೂ ಕೂಡ ವಿನಿಯೋಗಿಸ್ಕೊಳ್ಬೇಕು, ಧರ್ಮಕ್ಕೆ ತಾವು ಶರಣರಾಗಬೇಕು ಅಂತಕ್ಕಂಥ ಮಾತುಗಳನ್ನ ಶಾಸನ, ಆ ಪಾಯಣ್ಣ ಶಾಸನ ಅಂತಕ್ಕಂಥದ್ದು ಇಲ್ಲಿ ಉಲ್ಲೇಖ ಇದೆ. ಆ ಬಹಳ ಪ್ರಖ್ಯಾತವಾಗಿರ್ತಕ್ಕಂಥ ಈ ಸುಂದರ ಬಸದಿ ಸುಂದರ ದ್ವೀಪದ ನಡುವೆ ಇದ್ದು ಇಲ್ಲಿ ಹಿಂದೂಗಳಿಗೆ ರಂಗನಾಥ, ಆ ಕ್ರೈಸ್ತರ ಕ್ರೈಸ್ತರಿಗೆ ಚರ್ಚ್ ಇದೆ ಮತ್ತು ಜೈನರಿಗೆ ಆದಿ ಆದಿರಂಗ ಆದಿನಾಥ ತೀರ್ಥಂಕರರ ಒಂದು ಪುಣ್ಯ ಕ್ಷೇತ್ರ ಇದಾಗಿದೆ. ಈ ಕ್ಷೇತ್ರಕ್ಕೆ ಸಾವಿರಾರು ಸಂಖ್ಯೆಯ ಭಕ್ತರು, ದೇಶ ವಿದೇಶದ ಆ ಭಕ್ತರು ಈ ಬಸದಿಯ ಭಕ್ತ ಭಕ್ತರಾಗಿ ರಾಜ ಆರಾಧಿಸ್ತಾ ಇದ್ದಾರೆ. ಆ ಮನೆಯಲ್ಲೇ ಕುಳಿತು ಈ ಈ ಬಸದಿಯ ದರ್ಶನವನ್ನು ಮಾಡ್ತಾ ಅವರು ಅಲ್ಲಿ ನವಗ್ರಹ ಆರಾಧನೆ, ಪೂಜೆ, ವಿಧಿ ವಿಧಾನಗಳೆಲ್ಲವನ್ನು ಕೂಡ ನ್ಯೂಜಿಲೆಂಡ್, ಇಂಗ್ಲೆಂಡ್, ಅಮೆರಿಕ ದೇಶಗಳಲ್ಲೂ ಕೂಡ ಅವರು ಮಾಡ್ಕೊಳ್ತಾ ಇದ್ದಾರೆ. ಮತ್ತೆ ಮಾಡ್ತಕ್ಕಂಥ ಕೈ ಬಹಳ ಮುಖ್ಯ. ಅವ್ರು ಮಾಡ್ತಕ್ಕಂಥ ಪೂಜೆ ಇದೆಯಲ್ಲ, ಆ ಪೂಜೆ ಅತ್ತೆ ಭಟ್ಟಾರಕರು ಮುನಿಗಳು ಮಾಡ್ತಕ್ಕಂಥ ಪೂಜೆಗಿಂತ ಅವರ ಕರಕಮಲಗಳು, ಶ್ರೀರಂಗಪಟ್ಟಣದ ಪ್ರತಿಷ್ಠಾಚಾರ್ಯ ಎಸ್ ಎಂ ಸನ್ಮತಿ ಕುಮಾರ್ ಅವರ ಕರಕಮಲಗಳಿಂದ ಮಾಡ್ತಕ್ಕಂಥ ಪೂಜಾ ವಿಧಿಗಳು ಸಾರ್ಥಕ್ಯವನ್ನು ಪಡ್ಕೊಳ್ತದೆ. ಅವರ ಕುಟುಂಬ ಈ ಕ್ಷೇತ್ರವನ್ನ ಸುಮಾರು ನೂರು ವರ್ಷಗಳಿಂದ ಕಕ್ಕುಲತೆಯಿಂದ ಕಾಪಾಡಿಕೊಂಡು ಆ ಬಂದಿದ್ದಾರೆ. ಮತ್ತೆ ಈ ಬಸದಿ ಈಗ ರಾಷ್ಟ್ರ ಮಟ್ಟದ, ಅಂತಾರಾಷ್ಟ್ರೀಯ ಮಟ್ಟದ ಮಟ್ಟದ ಬಸದಿಯಾಗಿ ರಾರಾಜಿಸ್ತಾ ಇದೆ. ಇಲ್ಲಿಯ ಭಕ್ತರು ಅಗಣ್ಯವಾಗಿದ್ದಾರೆ. ನಾನು ಕೂಡ ಈ ಕ್ಷೇತ್ರದ ಪರಮ ಭಕ್ತನಾಗಿ ಈ ಕ್ಷೇತ್ರದ ಇತಿಹಾಸದ ಬಗ್ಗೆ ಒಲವನ್ನ, ಒಂದು ಕ್ಷೇತ್ರದ ಇತಿಹಾಸವನ್ನು ತಿಳಿದಿರ್ತಕ್ಕಂಥ ನಾನು, ತಾವೆಲ್ಲರೂ ಕೂಡ ಶ್ರೀರಂಗಪಟ್ಟಣಕ್ಕೆ ಬರಬೇಕು, ಈ ಸುಂದರ ದ್ವೀಪದ ಈ ಬಸದಿಯ ದರ್ಶನವನ್ನು ಮಾಡಬೇಕು. ತೀರ್ಥಂಕರರು, ಇಪ್ಪತ್ನಾಲ್ಕು ತೀರ್ಥಂಕರರು, ಮುಕ್ಕೊಡೆ ಇರ್ತಕ್ಕಂಥ ವೃಷಭ ತೀರ್ಥಂಕರರು, ಗೋಮುಖ ಯಕ್ಷ ಚಕ್ರೇಶ್ವರಿಯರು, ಮತ್ತೆ ಪಂಚಕುಲ ದೇವತೆಯರು, ಮತ್ತೆ ಧರಣೀಂದ್ರೇಕ್ಷ ಪದ್ಮಾವತಿ ದೇವಿಯನ್ನ ತಾವೆಲ್ಲರೂ ಕೂಡ ದರ್ಶನವನ್ನು ಮಾಡಿದ್ರೆ ತಾವೆಲ್ಲರೂ ಕೂಡ ಪುಣ್ಯಶ್ರೀಗಳಾಗ್ತೀರಾ ಅಂತ ಹೇಳಿ ಆ ನಾನು ನಿಮ್ಗೆ ಆಶಯವನ್ನ ಆಶಯ ಆಶಯವನ್ನು ಹೇಳುತ್ತಾ ತಾವೆಲ್ಲ ಈ ಕ್ಷೇತ್ರಕ್ಕೆ ಬರಬೇಕು. ಆ ತಮ್ಮ ಎಲ್ಲ ನೋವು ನಿಲುವುಗಳನ್ನು ದೂರ ಮಾಡಿಕೊಂಡು ಆ ತಮಗೆ ತಮ್ಮಲ್ಲಿ ಆ ಶಾಂತಿ ಪ್ರಾಪ್ತಿಯಾಗಲಿ ಅಂತ ಹೇಳಿ ನಾನು ವಿನಂತಿ ಮಾಡ್ತಾ ಇದ್ದೇನೆ.